ಕೇವಲ ನಾಲ್ಕು ಆಣೆಗೆ ಈಗಲೂ ಒಲಿಯೋ ದೇವರಿದ್ದಾರೆಯೇ? ಬನ್ನಿ ಎಲ್ಲಿ ಇದ್ದಾನೆ ಅಂತ ತಿಳಿಯೋಣ. ಇಲ್ಲಿ ಲಕ್ಷ್ಮೀ ಕಾಸು ಸಿಗುತ್ತದೆ. ಇದನ್ನು ಇಟ್ಟು ಪೂಜೆ ಮಾಡಿದರೆ ಐಶ್ವರ್ಯ ಪ್ರಾಪ್ತಿಯಾಗುತ್ತದೆ. Kalyani Hidden Vibes ಗೆ ಸ್ವಾಗತ. ನಾನು ನಿಮ್ಮ ಮೋಹನ್ ದಾಸ್ ಮಾಡುವ ನಮಸ್ಕಾರಗಳು. ಬಹಳ ಪ್ರಸಿದ್ಧಿ ಪಡೆದ ಕ್ಷೇತ್ರವಾಗಿರುವ ಕಾರಣ ನಿತ್ಯವೂ ನೂರಾರು ಭಕ್ತರಿಂದ ಆಕರ್ಷಿಸಲ್ಪಟ್ಟಿದೆ. ಈ ಆಕರ್ಷಣೆ ಸಾಮಾನ್ಯವಾಗಿ ಎಲ್ಲ ದೈವಿಕ ಕ್ಷೇತ್ರಗಳಲ್ಲಿ ಕಾಣಬರುವುದಿಲ್ಲ. ಏಕೆಂದರೆ ಈ ಆಂಜನೇಯನ ಸಾನ್ನಿಧ್ಯದಲ್ಲಿ ಬರುವ ಭಕ್ತರೆಲ್ಲ ಇಲ್ಲಿ ಪಾದಸ್ಪರ್ಶ ಮಾಡಿದೊಡನೆ ಧನಾತ್ಮಕವಾದ ಬದಲಾವಣೆಯನ್ನು ಕಂಡುಕೊಳ್ಳುತ್ತಾರೆ. ಎಲ್ಲರನ್ನೂ ವಿಸ್ಮಯಗೊಳಿಸಿದೆ. ಆಂಜನೇಯ ಅಂದರೆ ಶಕ್ತಿ ಸ್ವರೂಪ. ಈತನು ಸಾವಿರಾರು ದೇವಾಲಯಗಳಲ್ಲಿ ಪೂಜಿಸಲ್ಪಡುತ್ತಿದ್ದಾನೆ. ವಿವಿಧ ಆಕಾರಗಳಲ್ಲಿ, ವಿವಿಧ ರೂಪದಲ್ಲಿ, ಹಲವಾರು ವಿಧದಲ್ಲಿ ನಾಮಾಂಕಿತನಾಗಿದ್ದಾನೆ. ಇವನನ್ನು ಮೋಕ್ಷಪ್ರಾಣ ಅಂತಲೂ ಕರೆಯುತ್ತಾರೆ. ದೇಹದಲ್ಲಿ ಪ್ರಾಣವಾಯುವಿನ ರೂಪದಲ್ಲಿ ಹುದುಗಿದ್ದಾನೆ ಈತ. ಜೀವಿಸಲು ಮುಖ್ಯವಾದ ಪ್ರಾಣವಾಯುವಿನ ವಿನಃ ದೇಹ ದೇಹ ಎಂದು ಹೇಳಿಕೊಳ್ಳುವುದೇ ಇಲ್ಲ. ಆತನ ಇರುವಿಕೆಯಿಂದಲೇ ಎಲ್ಲ ಜೀವಿಯು ಲವಲವಿಕೆಯಿಂದ ಬದುಕಬಹುದು. ಇದು ಮುಖ್ಯ ಪ್ರಾಣನ ಇರುವಿಕೆಯ ಸಾದೃಶ್ಯ. ಚಿರಂಜೀವಿಯಾದ ಹನುಮನಿಗೆ ಇದೇ ಸಾಕ್ಷಿ. ಮಂಗಳವಾರ ಬಂತೆಂದರೆ ಹರಕೆಯಾಗಿ ಆಂಜನೇಯನಿಗೆ ಜೇನಿನ ಅಭಿಷೇಕ ಮಾಡಿಸಿ, ವೀಳ್ಯದೆಲೆ ಹಾರವನ್ನು ಹಾಕಿ, ವಡೆ ಹಾರ ಹಾಕಿ ಇತ್ಯಾದಿ ಹರಕೆಗಳನ್ನು ಹೇಳಿಕೊಳ್ಳುತ್ತಾರೆ. ಆದರೆ ಇಲ್ಲಿನ ಆಂಜನೇಯನ ವೈಶಿಷ್ಟ್ಯವೇನೆಂದರೆ ಕೇವಲ ಇಪ್ಪತ್ತೈದು ಪೈಸೆ, ಅಂದರೆ ಹಳೆಯ ಕಾಲದವರು ಹೇಳುವ ಹಾಗೆ ಕೇವಲ ನಾಲ್ಕಾಣೆಗೆ ಆಂಜನೇಯನು ಒಲಿಯುತ್ತಾನೆ ಅಂದರೆ ಬಹಳ ವಿಸ್ಮಯವೇ ಹಾಗೂ ಎಲ್ಲರೂ ಚಕಿತರಾಗುತ್ತಾರೆ. ಆಶ್ಚರ್ಯವೂ ಆಗುತ್ತದೆ ಅಲ್ವಾ? ಈಗ ನಾನು ನಿಮಗೆ ಈ ಆಂಜನೇಯನನ್ನು ದರ್ಶನ ಮಾಡೋ ರೀತಿ, ದೇವರಿಗೆ ಹರಕೆ ಹೊರೋ ಮೊದಲು ಏನು ಮಾಡಬೇಕು, ಹೀಗೆ ನೀವು ಸುಲಭವಾಗಿ ಆಂಜನೇಯನನ್ನು ಒಲಿಸಿಕೊಳ್ಳಬಹುದು ಅಂತ ತಿಳಿಸುತ್ತೇನೆ. ಆಂಜನೇಯನನ್ನು ದರ್ಶಿಸುವ ಸಂದರ್ಭದಲ್ಲಿ ಆತನ ಗರ್ಭಗುಡಿಯ ಎದುರು ನಿಂತಾಗ ಅರ್ಚಕರು ಅಲ್ಲೇ ಇರುವ ಚಿಕ್ಕ ಬಾಕ್ಸ್ನಲ್ಲಿ ಇಪ್ಪತ್ತೈದು ಪೈಸೆಯ ನಾಣ್ಯಗಳನ್ನು ಇಟ್ಟಿರುತ್ತಾರೆ. ಭಗವಂತನ ಎದುರುಗಡೆ ನಿಂತು ಆ ಇಪ್ಪತ್ತೈದು ಪೈಸೆಯ ನಾಣ್ಯವನ್ನು ಎತ್ತಿ ಅದರ ಜೊತೆ ನಿಮಗೆ ಎಷ್ಟು ದುಡ್ಡನ್ನು ದೇವರಿಗೆ ಅರ್ಪಿಸಬೇಕೆಂದು ಇರುತ್ತದೋ ಅದು ಒಂದು ರೂಪಾಯಿಯಿಂದ ಹಿಡಿದು ಎಷ್ಟೋ ರೂಪಾಯಿಗಳು ಆಗಿರಬಹುದು. ಅದರ ಜೊತೆ ಸೇರಿಸಿ ನೀವು ಮನಸ್ಸಿನಲ್ಲಿ ಏನು ನಿಮ್ಮ ಕಾರ್ಯ ಆಗಬೇಕೆಂದು ಬಯಸುವಿರೋ ಅದು ವಿದ್ಯೆ, ಆರೋಗ್ಯ, ಶಿಕ್ಷಣ, ಉದ್ಯೋಗ, ಆಸ್ತಿ, ಮನೆ, ಮಠ, ದೇವಸ್ಥಾನ, ಮದುವೆ, ಮಕ್ಕಳು, ಕೋರ್ಟು ವ್ಯವಹಾರ, ಶತ್ರು ನಿವಾರಣೆ ಏನೇ ಆಗಿರಬಹುದು.
ಯಾವುದಾದರೊಂದು ಸಂಕಲ್ಪ ಮಾಡಿ ಕೈಯಲ್ಲಿ ಹಿಡಿದಿರೋ ಆ ನಾಣ್ಯ ನೋಟನ್ನು ತೆಗೆದುಕೊಂಡು ಪ್ರಾರ್ಥಿಸಿ ದೇವಾಲಯಕ್ಕೆ ಮೂರು ಅಥವಾ ಆರು ಸುತ್ತನ್ನು ತೆಗೆದು ಅನಂತರ ಮತ್ತೊಮ್ಮೆ ಪ್ರಾರ್ಥಿಸಿ ಆ ಕಾರ್ಯ ಕೈಗೊಂಡಲ್ಲಿ ಏನು ಸೇವೆಯನ್ನು ಕೊಡಲು ಇಚ್ಛಿಸುವಿರೋ ಆ ಸೇವೆಯನ್ನು ಕೊಡಲು ಬರುತ್ತೇನೆ ಎಂದು ಸಂಕಲ್ಪ ಮಾಡಿ ಅಥವಾ ಪ್ರಾರ್ಥನೆಗೆ ಮಾಡಿಕೊಂಡಲ್ಲಿ ಶೀಘ್ರವಾಗಿ ಹೊಳೆ ಆಂಜನೇಯನು ಒಲಿಯುತ್ತಾನೆ ಹಾಗೂ ಸಿದ್ಧಿಸುತ್ತಾನೆ. ವರವನ್ನು ಕ್ಷಣದಲ್ಲೇ ಕೊಡುತ್ತಾನೆ. ಸ್ನೇಹಿತರೆ ಹಾಗೂ ಭಕ್ತರೇ, ಇಂತಹ ವಿಸ್ಮಯಚಕಿತವಾದ ಘಟನೆಯನ್ನು ಮಾಡಿಸುತ್ತಾನೆ ಅಂದರೆ ಮೈ ರೋಮಾಂಚನವಾಗುತ್ತದೆ. ಅತ್ಯಾಶ್ಚರ್ಯಕರವಾದ ವಿಷಯವನ್ನು ನಡೆಸುವ ಹಾಗೂ ವರವನ್ನೀವ ಆಂಜನೇಯನ ಮಹಿಮೆಯನ್ನು ಕೇಳುವಾಗಲೇ ಮೈ ನವಿರೇಳುತ್ತದೆ ಅಲ್ವಾ? ಸಾವಿರಾರು ಭಕ್ತರು ಇಲ್ಲಿಗೆ ಭೇಟಿ ಮಾಡುತ್ತಾರೆ. ಇದೇ ಕಾರಣದಿಂದ ಹೀಗೆಯೇ ಕೆಲ ಭಕ್ತರ ಜೊತೆ ಮಾತನಾಡುವಾಗ ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಕಾರ್ಯಸಿದ್ಧಿಯಾಗಿರೋದನ್ನು ಹೇಳಹತ್ತಿದರು. ಕೆಲವರು ನಾಲ್ಕು ದಿನದ ಒಳಗಡೆ, ಕೆಲವು ಒಂದು ವಾರದ ಒಳಗಡೆ, ಹತ್ತು ದಿನದೊಳಗಡೆ, ಹದಿನೈದು ದಿನ, ಒಂದು ತಿಂಗಳೊಳಗೆ ಅಂತ ಹೇಳಿದ್ದನ್ನು ಕೇಳಿದೆವು. ಖಂಡಿತವಾಗಿಯೂ ನೆನೆದ ಕಾರ್ಯಗಳನ್ನು ಫಲಿಸಿಕೊಂಡಲ್ಲಿ ಬೇರೇನು ಬೇಕು? ಪವಾಡ ಸದೃಶವಾದ ಕ್ಷೇತ್ರ. ಹಿಂದೊಮ್ಮೆ ಹಲವಾರು ವರ್ಷಗಳ ಹಿಂದೆ ಮದುವೆಯಾಗ ಬಯಸುವವರು ಬೇಡಿಕೆ ಈಡೇರಿದೊಡನೆ ಅಲ್ಲಿಯೇ ಭಗವಂತನ ಸನ್ನಿಧಿಯಲ್ಲಿ ಗುಂಪುಗಳಾಗಿ ಬಂದು, ಜೋಡಿ ಜೋಡಿಗಳಾಗಿ ಬಂದು ನೂರಾರು ಮದುವೆಗಳು ನಿರಂತರವಾಗಿ ನಡೆದಿದ್ದು ಇದೆ ಅಂತ ಅಲ್ಲಿನ ಅರ್ಚಕರು ಹೇಳುತ್ತಿದ್ದರು. ಈಗ ಸುಮಾರು ವರ್ಷಗಳಿಂದ ಕಾರಣಾಂತರಗಳಿಂದ ಅದು ಸ್ಥಗಿತವಾಗಿದೆ ಅಂತಲೂ ಹೇಳುತ್ತಿದ್ದಾರೆ. ಅದಲ್ಲಿರಲಿ, ಈ ದೇವಸ್ಥಾನದ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಹೊಳೆ ಆಂಜನೇಯ ಸ್ವಾಮಿಯ ದೇವಾಲಯವು ಐನೂರ ಐವತ್ತು ವರ್ಷಗಳ ಹಿಂದಿನ ಐತಿಹ್ಯವನ್ನು ಹೊಂದಿದ್ದು ವಿಜಯನಗರ ರಾಜವಂಶಸ್ಥರಿಂದ ಕಟ್ಟಲ್ಪಟ್ಟಿತ್ತು. ಶ್ರೀ ವ್ಯಾಸತೀರ್ಥರು ಅಥವಾ ವ್ಯಾಸರಾಯರ ನಿರ್ದೇಶನದಂತೆ ಕಟ್ಟಿದರು. ವಿಶೇಷವೇನೆಂದರೆ ಶ್ರೀ ವ್ಯಾಸತೀರ್ಥರು ನಿರಂತರವಾಗಿ ಏಳ್ನೂರ ಮೂವತ್ತ ಎರಡು ಆಂಜನೇಯ ದೇವಸ್ಥಾನಗಳ ರೂವಾರಿ ಎಂದೇ ಹೇಳಬಹುದು. ಈ ದೇವಸ್ಥಾನವು ಶಿಂಷಾ ನದಿ ದಂಡೆಯ ಮೇಲೆ ಕಟ್ಟಲ್ಪಟ್ಟಿದ್ದುದರಿಂದ ಈ ಕ್ಷೇತ್ರವು ಹೊಳೆ ಆಂಜನೇಯನೆಂದೇ ಖ್ಯಾತಿಗೊಂಡಿದೆ. ಈ ಆಂಜನೇಯನು ತ್ರೇತಾಯುಗದ ರಾಮಾಯಣ ಕಾಲದ ಹನುಮಂತನಾಗಿ, ಮಹಾಭಾರತ ಕಾಲದ ಭೀಮನಾಗಿ, ಕಲಿಯುಗದ ಮಧ್ವಾಚಾರ್ಯರಾಗಿ ಅವತರಿಸಿದ್ದಾನೆ ಅಂತ ಹೇಳುತ್ತಾರೆ. ಆಂಜನೇಯನ ಎರಡು ಬೆರಳುಗಳು ಉದ್ದವಾಗಿದ್ದು ಇದು ಮಧ್ವಾಚಾರ್ಯರು ಪ್ರತಿಪಾದಿಸಿದ ದ್ವೈತ ಸಿದ್ಧಾಂತವನ್ನು ಸಂಕೇತಿಸಿದೆ. ಆತ ಸೌಗಂಧಿಕಾ ಪುಷ್ಪವನ್ನು ಹಿಡಿದುಕೊಂಡಿದ್ದಾನೆ, ಆದುದರಿಂದ ಭೀಮನ ಅವತಾರದಲ್ಲಿದ್ದಾನೆ ಅಂತ ಪ್ರತಿನಿಧಿಸುತ್ತದೆ. ಬಾಲದ ತುದಿಯಲ್ಲಿ ಗಂಟೆ ಇರುವುದರಿಂದ ವ್ಯಾಸರಾಯರು ಪ್ರತಿಷ್ಠಾಪಿಸಿದ ದ್ಯೋತಕವಾಗಿದೆ. ಹಾಗೂ ತಲೆಯ ಭಾಗದಲ್ಲಿ ಸೂರ್ಯ ಹಾಗೂ ಚಂದ್ರರಿದ್ದಾರೆ. ಇದು ಶ್ರೀಪಾದರಾಯರ ಪ್ರತಿಷ್ಠಾಪನೆಯ ಸಂಕೇತ. ಆಂಜನೇಯನಿಗೆ ಇಲ್ಲಿ ಜುಟ್ಟುನು ಇರುವುದೊಂದು ವಿಶೇಷ.
ಈ ಶಿಲಾವಿಗ್ರಹವು ಅಂದರೆ ಮುಖಭಾಗವು ಪ್ರತಿ ವರ್ಷ ಬೆಳೆಯುತ್ತಾ ಇದೆ ಅನ್ನುತ್ತಾರೆ. ಸುಮಾರು ಹತ್ತು ಹನ್ನೆರಡು ವರ್ಷಗಳಿಂದ ಅರ್ಧ ಇಂಚು ಬೆಳೆದಿದೆ ಎಂದು ಹೇಳುತ್ತಾರೆ. ಹಾಗೂ ಪವಾಡಗಳೆಂದರೆ ಎರಡು ಸಾವಿರದ ನಾಲ್ಕು ಹಾಗೂ ಎರಡು ಸಾವಿರದ ಹನ್ನೊಂದರ ಗ್ರಹಣದ ಸಮಯದಲ್ಲಿ ದೇವಾಲಯದ ಒಳಗಡೆಯಿಂದ ಶಂಖ, ನಗಾರಿ, ಜಾಗಟೆ ಬಾರಿಸಿದ ಸದ್ದು ಕೇಳಿ ಬಂದಿತ್ತು ಎಂದು ಪುರಜನರು ಹೇಳುತ್ತಾರೆ. ಸ್ನೇಹಿತರೆ, ಇದು ವಿಸ್ಮಯವೇ ವಿಸ್ಮಯ. ಹೊಳೆ ಆಂಜನೇಯನ ದೇವಸ್ಥಾನದ ಹಿಂದಿನ ಭಾಗದಲ್ಲಿ ಶ್ರೀದೇವಿ ಹಾಗೂ ಭೂದೇವಿ ಒಳಗೊಂಡು ಶ್ರೀನಿವಾಸನ ಸನ್ನಿಧಿ ಇದೆ. ಈ ದೇವಸ್ಥಾನದಲ್ಲಿ ವಿಶೇಷವಾಗಿ ಸಂಪತ್ತಿನ ಅಧಿಪತಿಯಾದ ಶ್ರೀ ಮಹಾಲಕ್ಷ್ಮಿಯ ನಾಣ್ಯವನ್ನು ರೂಪಾಯಿ ನೂರರನ್ನು ಕೊಟ್ಟು ಖರೀದಿಸಬಹುದು. ನಾಣ್ಯದ ಒಂದು ಭಾಗದಲ್ಲಿ ಲಕ್ಷ್ಮೀ ಯಂತ್ರ ಹಾಗೂ ಇನ್ನೊಂದು ಭಾಗದಲ್ಲಿ ಶ್ರೀ ಲಕ್ಷ್ಮೀ ಚಿತ್ರವನ್ನು ಕಾಣಬಹುದು. ಇದು ಸಂಪತ್ಪ್ರದವಾಗಿದ್ದು ಇದನ್ನೊಯ್ದು ಮನೆಯಲ್ಲಿ ದೇವರ ಕೋಣೆಯಲ್ಲಿಟ್ಟು ಪೂಜಿಸಿದ್ದಲ್ಲಿ ಸಕಲ ಐಶ್ವರ್ಯಗಳು ಪ್ರಾಪ್ತಿಯಾಗುತ್ತದೆ ಎಂದು ಹೇಳುತ್ತಾರೆ. ದೇವಾಲಯದ ಇಕ್ಕೆಲಗಳಲ್ಲಿ ಒಂದು ಭಾಗದಲ್ಲಿ ಶ್ರೀ ಜಯತೀರ್ಥರು ಹಾಗೂ ಇನ್ನೊಂದು ಭಾಗದಲ್ಲಿ ಶ್ರೀ ರಾಘವೇಂದ್ರ ರಾಯರನ್ನು ಕೂಡ ಕಾಣಬಹುದು. ಸ್ನೇಹಿತರೆ, ನೀವು ಕೂಡ ಹೊಳೆ ಆಂಜನೇಯನ ದರ್ಶನವನ್ನು ಮಾಡಿ ನಿಮ್ಮ ಇಷ್ಟಾರ್ಥಗಳನ್ನು ಸಿದ್ಧಿಸಿಕೊಳ್ಳಿ. ಇಂತಹ ವಿಶೇಷ ವಿಸ್ಮಯಗಳನ್ನು ಹಾಗೂ ಆಧ್ಯಾತ್ಮಿಕ ವಿಚಾರಗಳನ್ನು ತಿಳಿಯಲು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಧನ್ಯವಾದಗಳು. ನಮಸ್ಕಾರ.